ಎಲ್ಲರಿಗೂ ನಮಸ್ತೆ, ಎಲ್ಲರಿಗೂ ರತ್ನಪ್ರಪಂಚ ಚಾನಲ್ಗೆ ಸ್ವಾಗತ. ಬನ್ನಿ, ಇವತ್ತೊಂದು ಹೊಸ ವಿಚಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಪ್ರತಿದಿನನೂ ಹೊಸ ವಿಚಾರ ಅಂತ ಹೇಳ್ತಾ ಇರ್ತೀನಿ, ಯಾಕಂದರೆ ಆ ಒಂದು ತಿಳಿಸುವಂಥ ವಿಚಾರ ಹೊಸತು ಅಂದಾಗ ನಮ್ಮ ಮನಸ್ಸಲ್ಲಿ ಏನೋ ಒಂದು ಹೊಸತನ ಮೂಡುತ್ತೆ ಅನ್ನುವಂಥ ಒಂದು ಭಾವನೆ ಮೂಲಕ ಆ ರೀತಿ ಹೇಳ್ತಾ ಇರ್ತೀನಿ. ಏನಪ್ಪ ಹೊಸ ವಿಚಾರ ಅಂದರೆ ಚಾಣಕ್ಯ ನೀತಿ. ನೀವೆಲ್ಲ ಕೇಳಿದ್ದೀರ, ಎಷ್ಟು ಉತ್ತಮವಾದಂತಹ ನೀತಿಶಾಸ್ತ್ರವನ್ನು ನಾವು ಅಧ್ಯಯನ ಮಾಡ್ಬೋದು. ಅಂದರೆ ನಮ್ಮ ಜೀವನಕ್ಕೂ ಮತ್ತು ನಮ್ಮ ಒಂದು ಬದುಕಿಗೂ ಎಷ್ಟು ತುಂಬ ಹತ್ತಿರವಾದಂತಹ ಒಂದು ನೀತಿ ಪಾಠಗಳನ್ನು ಚಾಣಕ್ಯ ಅವರು ತಿಳಿಸಿದ್ದಾರೆ ಅನ್ನೋದನ್ನು ನಾವು ಗಮನಿಸ್ಬೋದು. ಹಾಗಾಗಿ ನನ್ನ ಒಂದು ಈ ಒಂದು ವೃತ್ತಿ ಜೀವನದಲ್ಲಿ ಮತ್ತು ನನ್ನ ಒಂದು ಬದುಕಿನ ಜೀವನದಲ್ಲಿ ಎಲ್ಲೋ ಒಂದು ಕಡೆಗೆ ನನಗದು ಸ್ಫೂರ್ತಿ ಆಗುತ್ತೆ ಎನ್ನುವಂತಹ ಒಂದು ಸಲಹೆ ನನಗೆ ಸಿಕ್ಕಾಗ ನಾನು ಓದುವಂಥ ಪ್ರಯತ್ನ ಮಾಡಿದಂತಹ ಒಂದು ಪುಸ್ತಕ ಚಾಣಕ್ಯ ನೀತಿ ಎನ್ನುವಂಥದ್ದು. ಆ ಒಂದು ಚಾಣಕ್ಯ ನೀತಿಯ ಒಂದು ಬುಕ್ ರಿವ್ಯೂ ಅಂತ ಹೇಳ್ತೀವಿ ನಾವು. ಅಂದರೆ ಪುಸ್ತಕದ ಒಂದು ಬಗ್ಗೆ ಮಾತಾಡುವಂಥದ್ದು. ಬುಕ್ ರಿವ್ಯೂ ಅಂದ್ರೇನು, ಪುಸ್ತಕವನ್ನು ಓದಿರ್ತೀವಲ್ವ, ಆ ಓದಿದಂಥ ಪುಸ್ತಕದಲ್ಲಿರುವಂತಹ ಕೆಲವೊಂದು ಅಂಶಗಳನ್ನು ಯಾರಿಗಾದರೂ ತಿಳಿಸಿದರೆ, ಅಂದರೆ ಮತ್ತೊಬ್ಬರಿಗೆ ತಿಳಿಸಿದ್ರೆ ಏನಾಗುತ್ತೆ, ಅದು ಏನೋ ಒಂದು ರೀತಿಯ ಬೇರೆಯವ್ರಿಗೂ ಕೂಡ ಉಪಯುಕ್ತ ಆಗ್ಬೋದು ಎನ್ನುವಂಥ ಒಂದು ನನ್ನ ಭಾವನೆ. ಹಾಗಾಗಿ ಇವತ್ತು ನಿಮ್ಮೆಲ್ಲರಿಗೂ ಕೂಡ ನಾನು ಓದಿದಂತಹ ಚಾಣಕ್ಯ ನೀತಿ ಒಂದು ವಿಚಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಆ ಒಂದು ಚಾಣಕ್ಯ ನೀತಿ ಎನ್ನುವಂಥ ಒಂದು ಪುಸ್ತಕದಲ್ಲಿ ಏನೆಲ್ಲ ಅಂಶಗಳಿದ್ದಾವೆ ಅನ್ನುವಂಥದ್ದು ನಿಮಗೂ ಕೂಡ ಗೊತ್ತಿರುತ್ತೆ. ಕೆಲವೊಬ್ಬರು ಓದಿದ್ರೆ, ಆ ಪುಸ್ತಕವನ್ನು ಓದಿದಂಥವ್ರಿಗೆ ಗೊತ್ತಿರುತ್ತೆ. ಆದರೆ ಓದದೇ ಇರುವಂಥವ್ರು ದಯವಿಟ್ಟು ಈ ಚಾನಲ್ನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಜೊತೆಗೆ ನಮ್ಮ ಚಾನಲ್ನ ಈಗ ವೀಕ್ಷಣೆ ಮಾಡ್ತಾ ಇದ್ದೀರಲ್ವಾ, ಸಬ್ಸ್ಕ್ರೈಬ್ ಆಗಿಲ್ವಾ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಬನ್ನಿ. ಈ ಒಂದು ಚಾಣಕ್ಯ ನೀತಿ ನನ್ನ ಜೀವನಕ್ಕೆ ಸ್ಫೂರ್ತಿ ಎನ್ನುವಂಥ ಒಂದು ಶೀರ್ಷಿಕೆಯನ್ನು ಕೊಟ್ಟಿದ್ದೀನಿ ನಾನು. ಅಂದರೆ ಚಾಣಕ್ಯ ನೀತಿ ಓದೋಕ್ಕೆ ಶುರು ಮಾಡಿದಾಗಿಂದ ನನಗೇನೋ ಒಂದು ರೀತಿ ಸ್ಫೂರ್ತಿಯನ್ನು ತಂದುಕೊಡ್ತು ಅದು. ಅಂದರೆ ನನಗೆ ಗೊತ್ತಿಲ್ಲದೆ ಏನೋ ಒಂದು ವಿಚಾರಗಳನ್ನು ನಾನು ನನ್ನ ಜೀವನದಲ್ಲಿ ಅಳವಡಿಸ್ಕೊಳ್ತಾ ಹೋದೆ. ಆ ಒಂದು ಅಳವಡಿಸ್ಕೊಳ್ತಾ ಹೋದಾಗ ಏನಾಗುತ್ತೆ, ನಮ್ಮ ಜೀವನದ ಒಂದು ಪಥ ಅಂದರೆ ದಾರಿ ಏನಾಗುತ್ತೆ, ಒಂದು ಸ್ವಲ್ಪ ಸುಗಮ ಆಗುತ್ತೆ ಅನ್ನುವಂಥದ್ದನ್ನು ಕೂಡ ಗಮನಿಸ್ಬೋದು. ಇಲ್ಲಿ ಏನಂದರೆ ನನ್ನ ವೃತ್ತಿ ಜೀವನಕ್ಕೆ ಪೂರಕವಾಗುವಂತಹ ಅಂಶಗಳನ್ನು ಪಡೆದುಕೊಳ್ಳಬೇಕೆಂಬ ಎಂದು ಯೋಚಿಸಿದಾಗ ವೃತ್ತಿ ಜೀವನಕ್ಕೆ ಸಹಾಯಕವಾಗುವಂತಹ ವಿಚಾರಗಳು ಪಡೆಯುವುದು ಹೇಗೆಂದು ನನ್ನ ವೃತ್ತಿ ಜೀವನಕ್ಕೆ ಪೂರಕವಾಗುವಂತಹ ಅಂಶಗಳನ್ನು ಪಡೆದುಕೊಳ್ಳಬೇಕೆಂದು ಯೋಚಿಸುತ್ತಿದ್ದಾಗ ವೃತ್ತಿ ಜೀವನಕ್ಕೆ ಸಹಾಯಕವಾಗುವಂತಹ ವಿಚಾರಗಳನ್ನು ಪಡೆಯುವುದು ಹೇಗೆ ಎನ್ನುವಂಥ ಆಲೋಚನೆಯಲ್ಲಿದ್ದಾಗ ನನ್ನ ಸ್ಮೃತಿ ಪಟಲದಲ್ಲಿ ಶಾಶ್ವತವಾಗಿ ನೆಲೆಯುಳ್ಳುವಂತಹ ಸಂಗತಿಗಳನ್ನು ಪಡೆಯಬೇಕಾದರೆ ಸ್ವ ಅಧ್ಯಯನ ನಿದರ್ಶನವಾಗಿ ನನ್ನ ಕಣ್ಣ ಮುಂದೆ ಬಂದು ನನ್ನನ್ನು ಎಚ್ಚರಗೊಳಿಸುವಂತೆ ಮಾಡಿದ ಒಂದು ಮಾತು ಯಾವುದಂದರೆ ಚಾಣಕ್ಯನ ರಾಜತಂತ್ರ. ಈ ಒಂದು ವಿಷಯದಲ್ಲಿ ಸಾಧನೆ ಹಿಂದಿರುವ ಗುಟ್ಟು ರಹಸ್ಯಮಯವಾಗಿರಬೇಕು ಎಂದು ಹೇಳಿದಂಥ ಚಾಣಕ್ಯನ ಮಾತು ಎಲ್ಲೋ ಒಂದು ಕಡೆ ನನ್ನ ಮನಸ್ಸಿನ ಅಂತರಾಳದಲ್ಲಿ ಏನಾಗ್ತಾ ಇತ್ತು, ಅದು ಬಡಿದೇಳುವಂಥ ರೀತಿಲಿ ಮಾಡ್ತಾ ಇತ್ತು. ಹಾಗಾಗಿ ಏನು ಮಾಡಿದೆ, ಆ ಒಂದು ಚಾಣಕ್ಯ ನೀತಿಯನ್ನು ಓದುವಂಥ ಪ್ರಯತ್ನವನ್ನು ಮಾಡಿದೆ. ಆ ಓದಿದಂಥ ಸಂದರ್ಭದಲ್ಲಿ, ಆ ಓದುವಂಥ ಸಂದರ್ಭದಲ್ಲಿ ನನಗೆ ಕೆಲವೊಂದು ಅಂಶಗಳು ತುಂಬ ನನಗೆ ಅಂದರೆ ನನ್ನ ಜೀವನಕ್ಕೆ ಸ್ಫೂರ್ತಿ ಕೊಡ್ತವೆ ಎನ್ನುವಂಥ ಒಂದು ಅಂಶಗಳನ್ನು ಏನು ಮಾಡ್ತಾ ಹೋದೆ, ಅಲ್ಲಲ್ಲಿ ನೋಟ್ ಮಾಡ್ತಾ ಹೋದೆ. ಒಂದು ಪುಸ್ತಕದಲ್ಲಿ ನೋಟ್ ಮಾಡ್ತಾ ಹೋಗಿದ್ದೀನಿ. ಆ ಪುಸ್ತಕದಲ್ಲಿ ನೋಟ್ ಮಾಡಿದಂತಹ ವಿಚಾರಗಳನ್ನೇ ನಿಮ್ಮ ಮುಂದೆ ನಾನು ಹೇಳ್ತಾ ಇರುವಂಥದ್ದು. ಈಗ ಇಲ್ಲಿ ನೋಡಿ, ಚಾಣಕ್ಯನ ನೀತಿ ನಿಜವಾಗ್ಲೂ ಓದಬೇಕು, ಖಂಡಿತ ಓದಬೇಕು. ನಾವು ನಮ್ಮ ಜೀವನ ಒಂದು ಸುಗಮ ಮಟ್ಟದಲ್ಲಿ ಹೋಗಬೇಕು, ನಮ್ಮ ಜೀವನ ತುಂಬ ಸ್ಫೂರ್ತಿಮಯವಾಗಬೇಕು ಇನ್ನೊಬ್ಬರಿಗೆ ಅನ್ನುವಂಥದ್ದಾದರೆ ದಯವಿಟ್ಟು ಚಾಣಕ್ಯ ನೀತಿ ಹೋಗಬೇಕು. ಆ ಚಾಣಕ್ಯ ನೀತಿಯಿಂದ ನಮ್ಮ ಒಂದು ಪ್ರಸ್ತುತ ದಿನದಿಂದ ಕೂಡ ಮುಂದಿನ ದಿನಕ್ಕೂ ಕೂಡ ಮಾದರಿ ಆಗುವಂತಹ ಒಂದು ಅನೇಕ ರೀತಿಯಾದಂತಹ ಒಂದು ನೀತಿ ಬೋಧನೆಗಳನ್ನು ಚಾಣಕ್ಯ ನೀತಿನಲ್ಲಿ ನಾವು ನೋಡ್ಬೋದು. ಇಲ್ಲಿ ಚಾಣಕ್ಯನ ನೀತಿಶಾಸ್ತ್ರವನ್ನು ಓದುವ ಪ್ರೇರಣೆಗೆ ನಾಂದಿಯಾಯಿತು. ಅಂದರೆ ನನ್ನ ಒಂದು ಜೀವನಕ್ಕೆ ಸ್ಫೂರ್ತಿ ಬೇಕೆನ್ನುವಂಥ ಸಂದರ್ಭದಲ್ಲಿ ಅದನ್ನು ಓದುವಂಥ ಪ್ರಯತ್ನ ನಾನು ಮಾಡ್ತಾ ಹೋದೆ. ಅದು ನನ್ನ ಜೀವನಕ್ಕೆ ಒಂದು ನಾಂದಿ ಆಯಿತು ಅಂತ ಹೇಳ್ಬೋದು. ಚಾಣಕ್ಯನ ನೀತಿಶಾಸ್ತ್ರವನ್ನು ಓದಿದ ನಂತರ ಇಷ್ಟೊಂದು ಸ್ಫೂರ್ತಿ ನೀಡಿದ ಅಂಶಗಳನ್ನು, ಅಂದರೆ ಇಷ್ಟೊಂದು ಸ್ಫೂರ್ತಿಯನ್ನು ಕೊಟ್ಟಂಥ ಅಂಶಗಳನ್ನು ನನ್ನ ಜೀವನದಲ್ಲಿ ಅಳವಡಿಸ್ಕೊಳ್ತಾನೆ ಬಂದಾಗ ಅದರ ಒಂದು ಅಗಾಧವಾದಂತಹ ಯಶಸ್ಸಿನ ಗುಟ್ಟುಗಳನ್ನು ರಾಜನೀತಿ ತಂತ್ರಗಳು ಬೇರೆಯವ್ರಿಗೂ ಕೂಡ ಓದುವಂತಹ ಸಹೃದಯರಿಗೆ ಅನುಕೂಲ ಆಗಲಿ ಎನ್ನುವಂಥ ಒಂದು ಉದ್ದೇಶದಿಂದ, ಒಂದು ಆತ್ಮವಿಶ್ವಾಸದಿಂದ ಏನು ಮಾಡ್ತಾ ಇದ್ದೀನಿ, ಈ ಒಂದು ವಿಷಯವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಚಿಕ್ಕದಾಗಿರುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ದಯವಿಟ್ಟು ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡಿ. ನಿಮಗೂ ಹೊಸದಾಗಿ ಏನಾದ್ರು ಹೊಸ ವಿಚಾರಗಳು ಚಾಣಕ್ಯರ ಬಗ್ಗೆ ಗೊತ್ತಿತ್ತು, ಚಾಣಕ್ಯ ನೀತಿ ಬಗ್ಗೆ ಗೊತ್ತಿತ್ತು ಅಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ, ನಾನೀಗ ಬರೆದಿರುವಂಥ ವಿಚಾರವನ್ನು ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ನಮ್ಮ ಜೀವನದಲ್ಲಿ ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು, ಯಾವುದನ್ನು ಅನುಸರಿಸಬೇಕು, ಯಾವುದನ್ನು ಬಿಡಬೇಕು ಎಂದು ತಿಳಿದುಕೊಂಡರೆ ಮಾತ್ರ ಅತ್ಯಂತ ಶ್ರೇಷ್ಠ ವ್ಯಕ್ತಿಯಾಗಲು ಕಾರಣ ಅಂತ ಹೇಳ್ತಾರೆ ಚಾಣಕ್ಯರು. ಅಂದರೆ ನಮ್ಮ ಜೀವನಕ್ಕೆ ಯಾವುದು ಒಳ್ಳೆಯದಪ್ಪ, ಯಾವುದು ಕೆಟ್ಟದ್ದು, ಯಾವುದನ್ನು ನಾವು ಅನುಸರಿಸಬೇಕು, ಯಾವುದನ್ನು ನಾವು ಬಿಡಬೇಕು ಎನ್ನುವಂತಹ ಒಂದು ನಮ್ಮ ಒಂದು ಪರಿಕಲ್ಪನೆ ಇದ್ದಾಗ ಏನಾಗುತ್ತೆ, ನಮ್ಮ ಜೀವನ ತುಂಬ ಶ್ರೇಷ್ಠ ಮಟ್ಟಕ್ಕೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಚಾಣಕ್ಯ ನೀತಿ. ನೋಡಿ, ಈ ವಿಚಾರ ಈಗಲೂ ಕೂಡ ಪ್ರಸ್ತುತ ದಿನದಲ್ಲಿ ಕೂಡ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಯಶಸ್ಸನ್ನು ಪಡ್ಕೋಬಹುದು. ಜೊತೆಗೆ ಮುಂದೆ ಎಷ್ಟೇ ಪೀಳಿಗೆಗಳು ಬಂದೋದ್ರೂ ಕೂಡ ಈ ಒಂದು ಚಾಣಕ್ಯ ನೀತಿಲಿರುವಂಥ ಸತ್ಯತೆ ನಿಜವಾಗ್ಲೂ ಕೂಡ ಎಲ್ಲರ ಜೀವನಕ್ಕೂ ಸ್ಫೂರ್ತಿ ಆಗುತ್ತೆ ಅಂತ ಹೇಳ್ಬೋದು. ನಂತರ ಹೇಳ್ತಾ ಇದ್ದಾರೆ ಚಾಣಕ್ಯರು, ಹೇಳ್ತಾರೆ, ಚಾಣಕ್ಯರ ನೀತಿಯ ಪ್ರಕಾರ ಅಂದರೆ ಒಳ್ಳೆಯದು ಕೆಟ್ಟದೆಂದು ನೆನಪಿಸುವಂತಹ ಪ್ರಯತ್ನವು ಅತ್ಯಂತ ಒಂದು ಉತ್ತಮವಾದಂತಹ ಒಂದು ಸ್ಥಾನವನ್ನು ಪಡ್ಕೊಳ್ಳುತ್ತಂತೆ. ಈಗ ನಮಗೆ ಗೊತ್ತಿರುತ್ತೆ, ನಮಗೀಗ ಸಾಮಾನ್ಯವಾಗಿ ಹೇಳಬೇಕಂದ್ರೆ ಈಗ ಮನುಷ್ಯ ಅಂದರೆ ಒಂದು ಹಂತಕ್ಕೆ ಬಂದ ನಂತರ ಈ ಚಿಕ್ಕ ಮಕ್ಕಳಾದರೆ ಗೊತ್ತಾಗಲ್ಲ ಇದು ಒಳ್ಳೆಯದೋ ಇದು ಕೆಟ್ಟದ್ದು, ಇದು ಮಾಡಬೇಕು ಇದು ಮಾಡಬಾರ್ದು ಅನ್ನುವಂಥ ವಿಚಾರದಲ್ಲಿ ಮಕ್ಕಳಿಗೆ ಗೊತ್ತಿರಲ್ಲ. ಆದರೆ ಒಂದು ಹಂತದವರೆಗೆ ಅಂದರೆ ಒಂದು ಹಂತಕ್ಕೆ ನಾವು ಬಂದ ಮೇಲೆ ನಮಗೆ ಗೊತ್ತಾಗುತ್ತೆ, ಮನುಷ್ಯರಿಗೆ ಎಲ್ರಿಗೂ ಗೊತ್ತಾಗುತ್ತೆ ಇದು ಒಳ್ಳೆಯದು ಇದು ಕೆಟ್ಟದ್ದು, ಇದನ್ನು ಮಾಡಬೇಕು ಇದನ್ನು ಮಾಡಬಾರ್ದು ಅಂತ ವಿಚಾರಗಳು ಗೊತ್ತಾಗುತ್ತೆ. ಆದರೂ ಕೂಡ ನಾವೇನು ಮಾಡ್ತೀವಿ, ಅದನ್ನು ಕಂಡುಕೊಳ್ಳುವಂತಹ ಪ್ರಯತ್ನದಲ್ಲಿ ಎಡವುತ್ತೀವಿ ಎನ್ನುವಂಥದ್ದನ್ನು ತಿಳಿಸ್ತಾ ಇದ್ದಾರೆ. ಹಾಗಾಗಿ ನಾವು ತುಂಬ ಎಚ್ಚರಿಕೆಯನ್ನು ವಹಿಸಬೇಕು ನಮ್ಮ ಜೀವನದಲ್ಲಿ ಅಂತೇಳಿ ಇಲ್ಲಿ ಚಾಣಕ್ಯರು ಹೇಳ್ತಾರೆ. ಜೊತೆಗೆ ಇಲ್ಲಿ ಹೇಳ್ತಾ ಹೋಗ್ತಾರೆ ಏನಂದರೆ, ನಮ್ಮ ಜೀವನವನ್ನು ಬದಲಾಯಿಸ್ಕೊಳ್ಬೇಕು ನಾವು, ನಮ್ಮ ಜೀವನವು ಬೇರೆಯವ್ರಿಗೆ ಸ್ಫೂರ್ತಿ ಆಗಬೇಕು. ಬೇರೆಯವರು ನಮ್ಮನ್ನು ಆಯ್ಕೆ ಮಾಡುವಂಥ ಸಂದರ್ಭದಲ್ಲಿ ಇದು ಒಳ್ಳೆಯದು ಕೆಟ್ಟದೇನು ಅಂತೇಳಿ ಯಾವ ರೀತಿ ವಸ್ತುವನ್ನು ಆಯ್ಕೆ ಮಾಡ್ಕೋತಾರಲ್ವಾ, ಅದೇ ರೀತಿಯಾಗಿ ಇವರು ಒಳ್ಳೆಯವರು ಕೆಟ್ಟವರು ಎನ್ನುವಂಥ ನಮ್ಮನ್ನು ಗುರುತಿಸ್ಬೇಕಾದ್ರೆ ಏನು ಮಾಡ್ಬೇಕು ನಾವು, ಮೊದಲು ನಾವು ಅದನ್ನು ಅರ್ಥಕೊಳ್ಬೇಕು ಅಂತ ಹೇಳ್ತಾರೆ ಚಾಣಕ್ಯರು. ತಿಳ್ಕೊಂಡ್ರಲ್ವಾ? ಮುಂದುವರೆದ ಭಾಗವನ್ನು ನೋಡ್ತಾ ಹೋಗೋಣ. ಅದಾದ ನಂತರ ಹೇಳ್ತಾರೆ, ಒಬ್ಬ ಶ್ರೇಷ್ಠ ಪಂಡಿತನು ಮೂರ್ಖನಾಗ್ತಾನೆ ಅಂತ ಹೇಳ್ತಾರೆ. ಒಬ್ಬ ಶ್ರೇಷ್ಠ ಪಂಡಿತ ಕೂಡ ಮೂರ್ಖನಾಗ್ತಾನಂತೆ. ನೋಡಿ ಎಷ್ಟು ದೊಡ್ಡ ಪಂಡಿತ, ಆದರೆ ಆ ಪಂಡಿತನು ಕೂಡ ಮೂರ್ಖನಾಗ್ತಾನೆ ಯಾವಾಗ ಅಂತ ಹೇಳ್ತಾ ಹೋಗ್ತಾರೆ ಚಾಣಕ್ಯರು. ಏನವಾಗಂದ್ರೆ ಹೇಗೆ ಎಂಬುದನ್ನು ಅರಿಯುವಂಥದ್ದು ತುಂಬ ಮುಖ್ಯ ಆಗುತ್ತೆ. ಒಬ್ಬ ಪಂಡಿತನನ್ನು ಕೂಡ ಮೂರ್ಖನನ್ನಾಗಿ ಮಾಡುವಂತಹ ಸಂಗತಿಗಳು ಯಾವುದು, ಯಾವ ಅಂಶಗಳಾಗಿರ್ಬೋದು ಎನ್ನುವಂಥದ್ದನ್ನು ತಿಳಿಸ್ತಾ ಹೋಗ್ತಾರೆ. ಜೊತೆಗೆ ಒಬ್ಬ ಮೂರ್ಖ ಶಿಷ್ಯ ಮತ್ತು ದುಷ್ಟ ಹೆಂಡತಿ ದುಃಖಿತನೊಂದಿಗಿರುವಂತಹ ಅತಿಯಾದ ಪರಿಚಯವೇ ಕಾರಣ ಆಗುತ್ತಂತೆ. ಅಂದರೆ ಮೂರ್ಖ ಶಿಷ್ಯ ಅಂದರೆ ಎಷ್ಟೇ ಉಪದೇಶ ಮಾಡಿದರೂ ಕೂಡ ಅವನು ಮೂರ್ಖನಾಗೇ ಇರುವಂಥ ಶಿಷ್ಯನಿಗೆ ಉಪದೇಶ ಮಾಡೋದ್ರಿಂದ ಒಬ್ಬ ಶ್ರೇಷ್ಠ ಪಂಡಿತ ಮೂರ್ಖನಾಗ್ತಾನಂತೆ. ಜೊತೆಗೆ ದುಷ್ಟ ಹೆಂಡತಿ ಇದ್ದಾಗ ಒಬ್ಬ ಶ್ರೇಷ್ಠ ಒಂದು ಪಂಡಿತ ಮೂರ್ಖನಾಗ್ತಾನಂತೆ. ಜೊತೆಗೆ ಹೇಳ್ತಾ ಇದ್ದಾರೆ, ದುಃಖಿತ ಅಂದರೆ ಪ್ರತಿದಿನನೂ ದುಃಖದಲ್ಲೇ ಮುಳುಗಿರುವಂಥವನ ಒಂದು ಅತಿಯಾದಂತಹ ಒಂದು ಪರಿಚಯ ಮತ್ತು ಸಾಹವಾಸವನ್ನ ಮಾಡಿದರೆ ಅವನು ಕೂಡ ಮೂರ್ಖನಾಗ್ತಾನೆ, ಒಬ್ಬ ಪಂಡಿತ ಮೂರ್ಖನಾಗ್ತಾನೆ ಅಂತ ಹೇಳ್ತಾರೆ. ಅಂದರೆ ನೋಡಿ ಎಷ್ಟು ಒಳ್ಳೆಯ ವಿಚಾರವನ್ನು ಹೇಳ್ತಾ ಇದ್ದಾರೆ ಇಲ್ಲಿ. ಅಂದರೆ ತುಂಬ ಮೂರ್ಖತನದಲ್ಲಿರುವಂಥ ಒಬ್ಬ ಶಿಷ್ಯನಿಗೆ ಪದೇ ಪದೇ ಉಪದೇಶ ಮಾಡೋದ್ರಿಂದ ಒಬ್ಬ ಶ್ರೇಷ್ಠ ಪಂಡಿತ ಮೂರ್ಖನಾಗ್ತಾನೆ, ಒಬ್ಬ ದುಷ್ಟ ಹೆಂಡತಿ ಇದ್ರೆ ಆ ಒಂದು ಶ್ರೇಷ್ಠ ಪಂಡಿತ ಮೂರ್ಖನಾಗ್ತಾನೆ. ಜೊತೆಗೆ ಯಾರು ತುಂಬ ದುಃಖದಲ್ಲೇ ಮುಳುಗಿರ್ತಾರೋ ಅಂಥವರ ಜೊತೆ ಅತಿಯಾದಂತಹ ಪರಿಚಯ ಮತ್ತು ಸಾವಾಸ ನಮಗಿತ್ತು ಅಂದರೆ ಆ ಒಂದು ಶ್ರೇಷ್ಠವಾಗಿರುವಂಥ ಒಬ್ಬ ಪಂಡಿತ ಕೂಡ ಮೂರ್ಖನಾಗ್ತಾನೆ ಅಂತೇಳಿ. ಅದಕ್ಕೋಸ್ಕರ ಇಂಥವರನ್ನು ನೀವು ಗಮನಿಸಬೇಕು. ಅಂದರೆ ನಿಮ್ಮ ಒಂದು ಜೀವನದಲ್ಲಿ ಇಂಥವರನ್ನು ಸುಳಿಲಿಕ್ಕೂ ಬಿಡಬಾರ್ದು ಅಂತ ಹೇಳ್ತಾರೆ. ಅಂದರೆ ದುಷ್ಟ ಹೆಂಡತಿಯನ್ನು ಮತ್ತು ಆ ಒಂದು ಮೂರ್ಖ ಶಿಷ್ಯನನ್ನು, ಜೊತೆಗೆ ಅತಿಯಾಗಿ ದುಃಖಿ ಆದಂಥವನ ಜೊತೆಗಿದ್ರೆ ನೋಡಿ, ಗಮನಿಸಿ, ಯಾರಾದರೂ ತುಂಬ ದುಃಖ ಪಡ್ತ, ನನಗೂ ಎಷ್ಟೋ ಸರಿ ನಿಜ ಅನಿಸ್ಬಿಡ್ತಿದೆಲ್ಲ ವಿಚಾರಗಳು. ಮೊದಲೆಲ್ಲ ಗೊತ್ತಾಗ್ತಿರ್ಲಿಲ್ಲ ನನಗೂ ಕೂಡ, ಏನು ಅರ್ಥ ಆಗ್ತಿರ್ಲಿಲ್ಲ ಹೇಗೆ ಹೇಗೆ ಭಾವನೆಗಳು ಅಂತ ಹೇಳ್ಬಿಟ್ಟು. ಈ ಒಂದು ಚಾಣಕ್ಯ ನೀತಿ ಓದ್ತಾ ಹೋದಾಗೆಲ್ಲ ಏನನ್ನಿಸ್ತು, ಕೆಲವೊಂದೆಲ್ಲ ನನ್ನ ಜೀವನದಲ್ಲಿ ನಡೆಯುವಂಥ ಕೆಲವೊಂದು ಸಂಗತಿಗಳನ್ನು ಕನೆಕ್ಟ್ ಮಾಡ್ತಾ ಹೋಗ್ತಾ ಇದ್ದೀನಿ ನಾನು. ಆಗ ಅನಿಸುತ್ತೆ, ಕೆಲವರು ತುಂಬ ದುಃಖಿಗಳಿದ್ದಂಥವ್ರ ಜೊತೆಗೆ ಬೇಕಾದ್ರೆ ಇರಿ ನೀವು, ಒಂದು ದಿನ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿರಿ, ನಿಜವಾಗ್ಲೂ ನಿಮ್ಮ ಜೀವನ ಕೂಡ ಇದೇನಪ್ಪ ನಾನು ಎಲ್ಲಿದ್ದೀನಪ್ಪ ಅಂತ ನನಗೆ ಗೊತ್ತಾಗೋದಿಲ್ಲ, ಆ ರೀತಿಯಾಗಿ ಭಾಸವಾಗ್ಬಿಡುತ್ತೆ. ಅಂದರೆ ಆ ರೀತಿ ನಮಗೆ ಮನಸ್ಥಿತಿ ಬಂದೋಗ್ಬಿಡುತ್ತೆ. ಅದೇ ಒಬ್ಬ ಒಳ್ಳೆ ಖುಷಿ ಖುಷಿಯಾಗಿ ಲವಲವಿಕೆಯಿಂದ ಆರಾಮಾಗಿ ಯಾವುದೇ ರೀತಿ ಗೊಂದಲ ಇಲ್ಲದೆ ಆರಾಮಾಗಿರುವಂಥವ್ರ ಜೊತೆ ಒಂದು ದಿನ ಇದು ನೋಡಿ, ಅಂದರೆ ಒಂದು ಅವ್ರ ಜೊತೆ ಒಡನಾಟ ಇರಲಿ, ಆಗೇನಾಗುತ್ತೆ ಏನೋ ಒಂಥರ ಬೇರೆ ರೀತಿಯಾಗಿ ಅನಿಸುತ್ತೆ. ನಿಜವಾಗ್ಲೂ ಕೂಡ ಚಾಣಕ್ಯ ನೀತಿ ಓದಿದ್ಮೇಲೆ ನನಗೆ ನಿಜ ಅನ್ನಿಸ್ತು, ಸತ್ಯ ಅನ್ನಿಸ್ತು, ಎಷ್ಟು ನಿಜ ಅಲ್ವಾ, ಎಷ್ಟು ನಿಜವಾದಂಥ ವಿಷಯಗಳನ್ನು ಇಲ್ಲಿ ತಿಳಿಸುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತದ್ದು. ಅಂದರೆ ನಮ್ಮೆಲ್ಲರ ಜೀವನಕ್ಕೂ ಕೂಡ ಇದು ತುಂಬ ಸ್ಫೂರ್ತಿ ಆಗುತ್ತೆ ಅಂತ ಹೇಳ್ಬೋದು. ಇವತ್ತಿಗಿಷ್ಟು ಸಾಕು. ಮುಂದಿನ ಒಂದು ವಿಡಿಯೋದಲ್ಲಿ ಉಳಿದಂಥ ವಿಚಾರವನ್ನು ತಿಳಿಸ್ತೀನಿ. ತುಂಬಾ ಉತ್ತಮವಾದಂಥ ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದಾರೆ. ದಯವಿಟ್ಟು ನೀವು ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ಯಾರೆಲ್ಲ ನಮ್ಮ ಒಂದು ವಿಡಿಯೋನ ಇಷ್ಟ ಆಗ್ತಾ ಇದೆ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳ್ತಾ, ಜೊತೆಗೆ ನಾನು ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ತಲುಪಬೇಕಾದ್ರೆ ದಯವಿಟ್ಟು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಅಂತ ವಿನಂತಿಸ್ತಾ ನನ್ನ ಒಂದು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ನೀವು ಕೂಡ ಚಾಣಕ್ಯ ನೀತಿಯನ್ನು ಓದುವಂಥ ಪ್ರಯತ್ನ ಮಾಡಿ ಅಂತ ನಿಮ್ಮಲ್ಲಿ ವಿನಂತಿಸ್ತಾ ಇದ್ದೀನಿ. ಯಾವುದೇ ರೀತಿ ಆಜ್ಞೆಯನ್ನು ಮಾಡ್ತಾ ಇಲ್ಲ, ಆದೇಶವನ್ನು ಮಾಡ್ತಾ ಇಲ್ಲ, ವಿನಂತಿ ಮಾಡ್ತಾ ಇದ್ದೀನಿ. ಯಾಕಂದರೆ ಪುಸ್ತಕಗಳನ್ನು ಓದ್ಬೇಕು ನಾವು. ಯಾಕಂದರೆ ಒಬ್ಬ ವ್ಯಕ್ತಿಗೆ ಕೆಲವೊಂದು ವಿಚಾರಗಳು ತುಂಬ ಚೆನ್ನಾಗಿ ಗೊತ್ತಾಗಬೇಕು ಅಂದರೆ ನಮ್ಮ ಒಂದು ಜೀವನಕ್ಕೆ ನಾವು ಇಲ್ಲಿರುವಂಥ ಸಮಾಜದಲ್ಲಿ ಹೊಸ ಹೊಸ ವಿಚಾರಗಳು ನಮಗೆ ಗೊತ್ತಿರಬೇಕು. ಅಂದರೆ ಅನೇಕ ರೀತಿಯಾದಂಥ ವಿಚಾರಗಳು ನಮಗೆ ತಿಳಿಯೋದು ಯಾವಾಗ ಅಂದರೆ, ಒಂದು ಮಾತಿದೆ ನೆನಪು ಬರುತ್ತೆ ನನಗೆ, ದೇಶ ಸುತ್ತು ಇಲ್ಲ ಕೋಶ ಓದು ಅಂತೇಳಿ. ಕೆಲವೊಂದು ಸರಿ ನಮಗೆ ದೇಶ ಸುತ್ತಕ್ಕಾಗಲ್ವಾ, ಕೋಶನಾದರೂ ಓದೋಣ, ಕೋಶನಾದರೂ ಓದಿ ಏನು ಮಾಡೋಣ, ಪುಸ್ತಕಗಳನ್ನ ಓದೋಣ, ಓದ್ಬಿಟ್ಟು ಜ್ಞಾನವನ್ನು ಪಡ್ಕೊಳ್ಳೋಣ, ಜ್ಞಾನವನ್ನು ಪಡ್ಕೊಂಡಿದ್ದನ್ನು ಇನ್ನೊಬ್ರಿಗೂ ಕೂಡ ಹಂಚ್ತಾ ಹೋಗೋಣ. ಅದು ಹಂಚೋದ್ರಿಂದ ಇನ್ನೂ ನಮ್ಮ ಒಂದು ಜ್ಞಾನ ಹೆಚ್ಚಾಗ್ತಾ ಹೋಗುತ್ತೆ ಅನ್ನುವಂಥ ನನ್ನ ಭಾವನೆ. ಯಾಕಂದರೆ ನಿಂತ ನೀರು ಯಾವತ್ತೂ ಕೂಡ ಶುದ್ಧ ಅಲ್ಲ, ಹರಿಯುವಂಥ ನೀರು ಶುದ್ಧವಾಗಿರುತ್ತೆ. ಆದರೆ ಶುದ್ಧವಾದ ಜಾಗದಲ್ಲೇ ಹರಿಯೋಣ, ಶುದ್ಧವಾಗೇ ಇರೋಣ ಅಂತ ಹೇಳ್ತಾ, ಜೊತೆಗೆ ನಾನು ಹೇಳಿದಂತಹ ವಿಚಾರಗಳು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಮ್ಮ ಚಾನಲ್ನ ಪೂರ್ತಿಯಾಗಿ ನೋಡ್ತಾ ಇರಿ, ಪ್ರೋತ್ಸಾಹ ಕೊಡಿ. ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲೋ ದಯವಿಟ್ಟು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಳಿದಂತಹ ಚಾಣಕ್ಯ ನೀತಿಯ ವಿಚಾರಗಳನ್ನು ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದ.